ನನ್ನ ಲಾಸ್ಟ್ ಎಪಿಸೋಡ್ ಆದ ಮಹಾಕಪಾಲಿಕರ ಬಗ್ಗೆ ಹೇಳಿದಾಗ ಶವ ಸಾಧನೆ ಬಗ್ಗೆ ಮೆನ್ಷನ್ ಮಾಡಿದ್ದೆ ಎಂಡಿಂಗ್ ಅಲ್ಲಿ. ಶವ ಸಾಧನೆ ಬಂದು ಕಪಾಲಿಕರು ಮತ್ತೆ ಮಹಾಕಪಾಲಿಕರು ಮಾತ್ರ ಮಾಡಲ್ಲ, ಅಘೋರಿಗಳು ಕೂಡ ಮಾಡ್ತಾರೆ. ಅಘೋರಿಗಳ ಲಾಸ್ಟ್ ಅಥವಾ ಫೈನಲ್ ಸ್ಟೇಜೇ ಶವ ಸಾಧನೆ. ಈ ಶವ ಸಾಧನೆಯಲ್ಲಿ ಮೃತದೇಹದ ಮೇಲೆ ಕೂತು ಸಾಧನೆಯನ್ನ ಮಾಡ್ಬೇಕಾಗತ್ತೆ. ಶವ ಸಾಧನೆ ಅಂದ್ರೆ ಮೃತದೇಹವನ್ನು ಕಂಟ್ರೋಲ್ ಮಾಡೋ ತಾಕತ್ ಪಡ್ಕೊಳ್ಳುವಂಥದ್ದು. ಫಾರ್ ಎಕ್ಸಾಂಪಲ್, ನಮ್ ದೇಹವು ಐದು ಅಂಶಗಳಿಂದ ಕೂಡಿದೆ. ಮೃತದೇಹವನ್ನು ಸಿದ್ಧಿ ಪಡ್ಕೊಳ್ಳುವಂತ ವ್ಯಕ್ತಿ ಈ ಪಂಚತತ್ವಗಳನ್ನ ಕಂಟ್ರೋಲ್ ಮಾಡೋ ಕೆಪಾಸಿಟಿ ಹೊಂದಿರ್ತಾನೆ. ಶವ ಸಾಧನೆ ಮಾಡೋದು ಸುಲಭದ ಮಾತೇ ಅಲ್ಲ. ಸಾವಿರಾರು ಜನ ಅವ್ರ ಪ್ರಾಣನ ಕಳ್ಕೊಂಡಿದ್ದಾರೆ ಇದನ್ನ ಮಾಡಕ್ ಹೋಗಿ. ಶವ ಸಾಧನೆನ ಕಂಪ್ಲೀಟ್ ಮಾಡಿದ್ರೆ ಪಂಚತತ್ವಗಳನ್ನ ಕಂಟ್ರೋಲ್ ಮಾಡೋ ತಾಕತ್ತೇನೋ ಸಿಗತ್ತೆ, ಬಟ್ ಆ ಒಂದು ಎನರ್ಜಿನ ನಮ್ ಬಾಡಿ ಮೇಂಟೈನ್ ಮಾಡೋದಿದೆ ಗೊತ್ತಾ, ಅದ್ ಸಖತ್ ಕಷ್ಟ. ಆದ್ರೆ ಅದೇ ಶವ ಸಾಧನೆನ ಅರ್ಧಂಬರ್ಧ ಮಾಡಿ ನನ್ ಕೈಲಿ ಆಗಲ್ಲ ಅಂತ ಎದ್ದಾಗ ಆ ವ್ಯಕ್ತಿ ಜೊತೆ ನಡೆಯುವಂತ ಘಟನೆಗಳಿದೆಯಲ್ಲ, ಅದು ಕೇಳಕ್ಕೆ ಮತ್ತೆ ನೋಡಕ್ಕೆ ಭಯಂಕರವಾಗಿರತ್ತೆ. ಸೊ ಇದೇ ತರ ಒಂದು ಘಟನೆ ಬೆಂಗಳೂರಲ್ಲಿ ಇದ್ದಂತ ಒಬ್ಬ ವಿಜ್ಞಾನಿ ಅಥವಾ ಸೈಂಟಿಸ್ಟ್ ಜೊತೆ ನಡೆಯುತ್ತೆ. ಕೆಲವೊಂದು ಪ್ರೈವಸಿ ರೀಸನ್ಸ್ ಗಳಿಂದ ವಿಜ್ಞಾನಿಯ ನಿಜವಾದ ಹೆಸರಂತೂ ಹೇಳಕ್ಕಾಗಲ್ಲ. ಫಾರ್ ಎಕ್ಸಾಂಪಲ್, ಸೈಂಟಿಸ್ಟ್ ಹೆಸರು ಸಂತೋಷ್ ಅಂತ ಇಟ್ಕೊಳ್ಳಿ. ಅವರು ತುಂಬಾ ಹೆಸರುವಾಸಿಯಾದಂತ ಸೈಂಟಿಸ್ಟ್ ಏನಲ್ಲ, ಕೆಲವೊಂದು ಚಿಕ್ಕ ಪುಟ್ಟ ರಿಸರ್ಚ್ ಗಳನ್ನ ಮಾಡ್ತಾ ಇರ್ತಾರೆ ಅಷ್ಟೇ. ಮತ್ತೆ ಇನ್ನೊಂದು ವಿಷಯ ಏನಂತ ಹೇಳಿದ್ರೆ, ಸಂತೋಷ್ ನಾಸ್ತಿಕ. ನಾಸ್ತಿಕ ಅಂತ ಹೇಳಿದ್ರೆ ದೇವ್ರು ದಿಂಡ್ರು ಮೇಲೆ ನಂಬಿಕೆ ಇಲ್ದಿರೋನು ಅಂತ. ಒಂದ್ಸಲಿ ಸಂತೋಷ್ ಅವ್ರ ಫ್ಯಾಮಿಲಿ ಮುಂದೆ ಬರುವಂತ ರಜೆಗಳಲ್ಲಿ ಕಾಶಿ ವಾರಣಾಸಿಗೆ ಹೋಗೋಣ ಅಂತ ಪ್ಲಾನ್ ಮಾಡ್ತಾರೆ. ಆಗ ಸಂತೋಷ್ ಇದ್ರಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ಇಂಟ್ರೆಸ್ಟ್ ಏನಿರಲ್ಲ, ಬಟ್ ಫ್ಯಾಮಿಲಿ ಫೋರ್ಸ್ ಇಂದ ಅವನು ಬರಕ್ ಒಪ್ಕೊಂತಾನೆ. ಸೊ ಬ್ಯಾಂಗ್ಳೂರಿಂದ ಸಂತೋಷ್ ಮತ್ತೆ ಸಂತೋಷ್ ಅವ್ರ ಫ್ಯಾಮಿಲಿ ಕಾಶಿ ವಾರಣಾಸಿಗೆ ತಲುಪ್ತಾರೆ. ಅಲ್ಲಿ ಹೋದ ನಂತರ ಎಲ್ಲಾ ದೇವಸ್ಥಾನಗಳ ದರ್ಶನ ಎಲ್ಲ ಮುಗಿಸ್ಕೊಂಡು ಸಂತೋಷ್ ಒಬ್ನೇ ಈಚೆ ಸುತ್ತಾಡ್ಕೊಂಡ್ ಬರೋಣ ಅಂತ ಹೋಗ್ತಾನೆ. ಮತ್ತೆ ಕಾಶಿ ಘಾಟಲ್ಲಿ ಅಲ್ಲಲ್ಲೇ ಮೃತದೇಹದ ಚಿತೆಗಳು ಉರಿತಾ ಇರತ್ತೆ. ಹಾಗೆ ಸಂತೋಷ್ ಅಲ್ಲಿ ಓಡಾಡೋ ಟೈಮಲ್ಲಿ ಒಂದು ಮೃತದೇಹಕ್ಕೆ ಅವ್ನ್ ಕಾಲ್ ಟಚ್ ಆಗತ್ತೆ. ನಾವ್ ಯೂಶಲಿ ಒಂದ್ ಯಾವ್ದನ ಮೃತದೇಹಕ್ಕೆ ಅಥವಾ ಯಾರ್ಗನ ಕಾಲ್ ಟಚ್ ಮಾಡಿದ್ರೇನೆ ಸಾರಿ ಅಥವಾ ನಮಸ್ಕಾರ ಮಾಡ್ಕೊಂತೀವಿ. ಬಟ್ ಸಂತೋಷ್ ಈ ದೇಹವನ್ನ ಇಲ್ಲಿಂದ ತೆಗೀರಿ, ಯಾರ ನಡೆದಾಡೋ ದಾರಿನಲ್ಲಿ ಇದನ್ನೆಲ್ಲ ಇಡ್ತಾರ ಅಂತ ಹೇಳಿ ತುಂಬಾ ರ್ಯಾಶ್ ಆಗಿ ಮಾತಾಡ್ತಾನೆ. ಅದು ಹಿಂದಿ ಭಾಷೆನಲ್ಲಿ ಏನೇನೋ ಮಾತಾಡ್ಬಿಡ್ತಾನೆ. ನಾನ್ ಹೇಳೋದೇನು ಅಂತ ಹೇಳಿದ್ರೆ, ಕೆಲವೊಂದು ವಿಷಯದ ಬಗ್ಗೆ ನಮಗ್ ಗೊತ್ತಿಲ್ಲ ಅಂತ ಹೇಳಿದ್ರೆ, ಅದು ಇಂಥ ಸೆನ್ಸಿಟಿವ್ ವಿಷಯಗಳ ಬಗ್ಗೆ ನಮಗ್ ಗೊತ್ತಿಲ್ಲ ಅಂತ ಹೇಳಿದ್ರೆ ಸುಮ್ನೆ ಇರೋದ್ ವಾಸಿ, ಸುಮ್ನೆ ಕಮೆಂಟ್ ಪಾಸ್ ಮಾಡಕ್ ಹೋಗ್ಬಾರ್ದು. ಕೆಲವೊಂದ್ಸರಿ ನಾವು ಪಾಸ್ ಮಾಡೋ ಕಮೆಂಟ್ ನಮ್ಗೆ ತುಂಬಾ ಬ್ಯಾಡ್ ಆಗಿ ರಿವರ್ಸ್ ಆಗತ್ತೆ. ಮತ್ತೆ ಸಂತೋಷ್ ಅಲ್ಲಿಂದ ಬೈಕೊಂಡು ಹೋಗ್ತಾ ಇರೋ ಸಮಯದಲ್ಲೇನೆ ಒಬ್ರು ಅಘೋರಿ ಸಿಗ್ತಾರೆ. ಆ ಅಘೋರಿ ಸಂತೋಷ್ ಹತ್ರ ತಿನ್ನೋದಕ್ಕೆ ಏನಾದ್ರು ಇದ್ರೆ ಕೊಡು ಅಂತ ಕೇಳ್ತಾರೆ. ಸಂತೋಷ್ ಅಲ್ಲಿ ನನ್ನ ಹತ್ರ ಕಾಸಿಲ್ಲ ಮುಂದಕ್ಕೆ ಹೋಗು ಅಂತ ಹೇಳಿದ್ರೆ ವಿಷಯ ಸಾರ್ಟ್ ಆಗ್ಬಿಟ್ಟಿರೋದೇನೋ. ಬಟ್ ಸಂತೋಷ್ ಏನ್ ಮಾಡ್ತಾನೆ ಅಂತ ಹೇಳಿದ್ರೆ, ಅಘೋರಿಗೆ ತುಂಬಾನೇ ಅವಮಾನ ಮಾಡ್ತಾನೆ. ಮತ್ತೆ ಬಾಯಿಗೆ ಬಂದಂಗೆ ಏನನ್ನೋ ತರಲೆ ತರಲೆ ಪ್ರಶ್ನೆಗಳನ್ನ ಕೇಳಕ್ ಶುರು ಮಾಡ್ತಾನೆ. ಫಾರ್ ಎಕ್ಸಾಂಪಲ್, ಏನಿದು ಕತ್ತಲ್ಲಿ ಇಷ್ಟೊಂದು ಮಾಲೆ ಎಲ್ಲ ಹಾಕೊಂಡಿದ್ಯಾ, ಫಸ್ಟ್ ತೆಗೆದ್ ಬಿಸಾಕು, ಇದರಿಂದ ಏನು ಪ್ರಯೋಜನ ಇಲ್ಲ ಅಂತೆಲ್ಲ ಹೇಳಕ್ ಶುರು ಮಾಡ್ತಾನೆ. ಆಗ ತಕ್ಷಣ ಅಘೋರಿ ತುಂಬಾನೇ ಶಾಂತವಾಗಿ, ಸರಿ ನೀನ್ ನಂಬಲ್ಲ ತಾನೆ ನಮ್ಮನ್ನೆಲ್ಲ, ನಿನ್ ತಾಕತ್ತಿದ್ರೆ ನಾನ್ ಮಾಡೋ ಅಂತ ಒಂದ್ ಕೆಲ್ಸನ ನೀನ್ ಮಾಡಕ್ಕಾಗತ್ತಾ, ಮಾಡ್ ತೋರಿಸ್ತೀಯಾ ಅಂತ ಕೇಳ್ತಾರೆ. ಆಗ ಸಂತೋಷ್ ಕೂಡ ಅದೇನಿದೆಯೋ ಹೇಳಿ ಮಾಡಿ ತೋರಿಸ್ತೀನಿ ಅಂತ ಹೇಳ್ತಾನೆ. ಯಾಕಂದ್ರೆ ಇವನು ನಾಸ್ತಿಕ ಅಲ್ವಾ, ಸೊ ದೇವ್ರಿಲ್ಲ ಅಂತ ಪ್ರೂವ್ ಮಾಡೋದಕ್ಕೆ ಯಾವ ಲೆವೆಲ್ಗೆ ಬೇಕಾದ್ರೂ ಇವನು ಹೋಗಕ್ ರೆಡಿ ಆಗಿರ್ತಾನೆ. ಮತ್ತೆ ಅಘೋರಿ ಹೇಳ್ತಾರೆ, ನಾನ್ ಮಾಡೋ ಒಂದು ಸಾಧನೆನ ನಿನ್ ತಾಕತ್ತಿದ್ರೆ ಮಾಡ್ ತೋರ್ಸಿದ್ರೆ ಅವಾಗ ನಾನ್ ನಿನ್ನ ಒಪ್ಕೊಂತೀನಿ ಅಂತ. ಅದಕ್ಕೆ ಸಂತೋಷ್ ತಿರ್ಗಾ ಅಘೋರಿಗೆ ತುಂಬಾನೇ ನೆಗೆಟಿವ್ ರೀತಿನಲ್ಲಿ ರಿಪ್ಲೈ ಮಾಡಕ್ ಶುರು ಮಾಡ್ತಾನೆ. ನನಗ್ ಚೆನ್ನಾಗ್ ಗೊತ್ತು, ನೀವು ಪ್ರಾಣಿ ರಕ್ತ ಅಂತ ತೋರಿಸಿ ಮನುಷ್ಯ ರಕ್ತ ಅಂತ ಹೇಳಿ ಜನರನ್ನ ಮೋಸ ಮಾಡ್ತೀರಾ ಅಂತಲ್ಲ ಏನೇನೋ ಹೇಳಕ್ ಶುರು ಮಾಡ್ತಾನೆ. ಸೊ ಅಘೋರಿ ಅವ್ನ್ ಮಾತನ್ನ ಅಲ್ಲೇ ನಿಲ್ಸಿ, ನೋಡಿ ಇವತ್ತು ಅಮಾವಾಸ್ಯೆ, ಈ ಅಮಾವಾಸ್ಯೆ ಮುಗ್ದು ಎರಡ್ ದಿನಕ್ಕೆ ಈ ಸ್ಮಶಾನದ ಹತ್ರ ನಾನು ನೋಡಕ್ ಬಾ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಸಂತೋಷ್ ಒಂದ್ ವಾರ ಟ್ರಿಪ್ಗೆ ಅಂತ ಬಂದಿರ್ತಾನೆ ಕಾಶಿಗೆ. ಸೊ ಒಂದ್ ಎರಡ್ ದಿನ ಕಳೆದ ನಂತರ ಸಂತೋಷ ಅಘೋರಿನ ಮೀಟ್ ಮಾಡಕ್ಕೆ ಅಂತ ಸ್ಮಶಾನಕ್ಕೆ ಹೋಗ್ತಾನೆ. ಅಲ್ಲಿ ನೋಡಿದ್ರೆ ಅಘೋರಿ ಕೈಯಲ್ಲಿ ಅಸ್ಥಿ ಪಂಜರಗಳನ್ನ ಹಿಡ್ಕೊಂಡು ಕೂತಿರ್ತಾನೆ. ಮತ್ತೆ ತಲೆ ಮೇಲೆ ಒಂದು ತೆಂಗಿನ ಚಿಪ್ಪಲ್ಲಿ ರಕ್ತವನ್ನ ತುಂಬಿಸಿ ಇಟ್ಕೊಂಡಿರ್ತಾರೆ. ಅವರು ಆಗಾಗ ಕೈಯಲ್ಲಿ ಹಿಡ್ದಂತ ಅಸ್ಥಿ ಪಂಜರವನ್ನ ಅವರು ತಲೆ ಮೇಲೆ ಇಟ್ಟಂತ ರಕ್ತದ ಚಿಪ್ಪಿನೊಳಗೆ ಅದ್ದಿ ನೆಲದ ಮೇಲೆ ಏನೇನೋ ಬರಿತಾ ಇರ್ತಾರೆ. ಆಗ ಸಂತೋಷ್ ಅವ್ರ ಹತ್ರ ಹೋಗಿ, ಇದನ್ನ ಮಾಡ್ಬೇಕಾಗಿರೋದು ಇಷ್ಟೇನಾ ಅಂತ ಕೇಳ್ತಾನೆ. ಆಗ ಅಘೋರಿ, ಇದು ನೀನ್ ಮಾಡೋದಕ್ಕಲ್ಲ, ನಾನ್ ನನಗೋಸ್ಕರ ಮಾಡ್ಕೊಂತಾ ಇದೀನಿ, ನಿನ್ಗೇನ್ ಮಾಡ್ಬೇಕಂತ ಹೇಳ್ತೀನಿ, ಸ್ವಲ್ಪ ತಡಿ ಅಂತ ಹೇಳ್ತಾರೆ. ನೀನೊಂದು ಶವ ಸಾಧನೆಯನ್ನ ಮಾಡ್ಬೇಕು, ನೀನೊಂದು ಮೃತದೇಹವನ್ನ ನನ್ನ ಹತ್ರ ತಗೊಂಬರ್ಬೇಕು ಅಂತ ಅಘೋರಿ ಸಂತೋಷ್ ಹತ್ರ ಹೇಳ್ತಾರೆ. ಅದಕ್ಕೆ ಸಂತೋಷ್ ತಿರ್ಗಾ, ನೀವೆಲ್ಲ ಡೋಂಗಿ, ನೀವೆಲ್ಲ ಯಾರು ತಿಳುವಳಿಕೆ ಇಲ್ದಿರೋ ನಿಮ್ ಕೈಯಲ್ಲಿ ಸಿಕ್ಬಿಟ್ರೆ ಅವ್ರಿಗೆ ಚೆನ್ನಾಗಿ ಬ್ರೈನ್ ವಾಶ್ ಮಾಡಿ ಅವ್ರ ಮನೆ ಹಾಳು ಮಾಡ್ಬಿಡ್ತೀರಾ, ಹಂಗೆ ಹಂಗೆ ಅಂತ ತಿರ್ಗಾ ಕೆಟ್ಟದಾಗಿ ಮಾತಾಡಕ್ ಶುರು ಮಾಡ್ತಾನೆ. ಅದಕ್ಕೆ ಅಘೋರಿ, ಓ ಹೌದಾ, ಸರಿ, ಇಪ್ಪತ್ತು ನಿಮಿಷ ಕಳೆದ ನಂತರ ಹತ್ರದಲ್ಲಿರೋ ನದಿಲಿ ಒಂದು ಮೃತದೇಹ ತೇಲ್ಕೊಂಬರತ್ತೆ, ಅದನ್ನ ತಗೊಂಬಾ ಅಂತ ಹೇಳ್ತಾರೆ. ಆಗ್ಲೂ ಸಂತೋಷ್ ಏನ್ ಮಾಡ್ತಾನೆ ಅಂದ್ರೆ, ಮನ್ಸಲ್ಲೇ ಈ ವಯ್ಯನ ಹತ್ರ ಇನ್ನೇನೇನ್ ಸುಳ್ಗಳು ಕೇಳ್ಬೇಕಪ್ಪ ಅಂತ ಅನ್ಕೊಂಡು ನದಿ ಹತ್ರ ಹೋಗಿ ನಿಂತ್ಕೊಂತಾನೆ. ಆ ನದಿ ಹತ್ರ ಹೋಗಿ ನಿಂತಿ ಒಂದ್ ಹದಿನೈದರಿಂದ ಇಪ್ಪತ್ ನಿಮಿಷ ಕಳೀತಾ ಇದ್ದಂಗೆನೆ ಒಂದು ಮೃತದೇಹ ತೇಲ್ಕೊಂಡ್ ಬರತ್ತೆ. ಆ ಮೃತ ಶರೀರವನ್ನ ಅಲ್ಲಿಂದ ತಗೊಂಡು ಅಘೋರಿ ಹತ್ರ ಎತ್ಕೊಂಡೋಗಿ, ಸರಿ ಇವಾಗ ನೆಕ್ಸ್ಟ್ ಏನ್ ಮಾಡ್ಬೇಕು ಬೇಗ ಹೇಳಿ ಅಂತ ಹೇಳ್ತಾನೆ. ಮತ್ ಇನ್ನೊಂದೇನಂತ ಹೇಳಿದ್ರೆ, ಸಂತೋಷ್ ನಾಸ್ತಿಕ ಆದ್ರಿಂದ ಅವನಿಂಥದಕ್ಕೆಲ್ಲ ಯಾವ್ದು ಕಾರಣಕ್ಕೂ ಹೆದರ್ತಾ ಇರ್ಲಿಲ್ಲ. ಆಕ್ಚುಲ್ ಆಗಿ ಸಂತೋಷ್ ತಲೆನಲ್ಲಿ ಓಡ್ತಾ ಇದ್ದಿದ್ದೇನು ಅಂತ ಹೇಳಿದ್ರೆ, ಈ ವಿದ್ಯೆಗಳನ್ನ, ತಂತ್ರ ವಿದ್ಯೆಗಳನ್ನೆಲ್ಲ ಹೇಗಾದ್ರೂ ಮಾಡಿ ಸುಳ್ಳಂತ ಪ್ರೂವ್ ಮಾಡ್ಬೇಕು ಅಂತ. ಆದ್ರೆ ಸಂತೋಷ್ಗೆ ಗೊತ್ತಿರ್ಲಿಲ್ಲ ಅವನೊಬ್ಬ ಜೆನ್ಯೂನ್ ಅಘೋರಿ ಮುಂದೆ ಹೋಗಿ ನಿಂತಿದ್ದಾನೆ ಅಂತ. So coming back to the story, Santosh ತಂದಂತ ಮೃತದೇಹದ ಮೇಲೆ ಆ ಅಘೋರಿ ಅವನ ಹತ್ರ ಇದ್ದಂತ ರಕ್ತವನ್ನ ಆ ದೇಹದ ಮೇಲೆ ಸುರಿತಾನೆ. ಮತ್ತೆ ಅಘೋರಿ ಕೈಯಲ್ಲಿ ಹಿಡಿದಂತ ಮೂಳೆಯಿಂದ ದೇಹದ ಒಂದೊಂದು ಚಕ್ರದ ಮೇಲೂನು ಆ ಮೂಳೆಯನ್ನ ಇಟ್ಕೊಂತಾ ಬರ್ತಾರೆ. ಮತ್ತೆ ನಮ್ ದೇಹದಲ್ಲಿರೋ ಚಕ್ರಗಳ ಬಗ್ಗೆ ಒಂದ್ ಸಪರೇಟ್ ವಿಡಿಯೋನ ಮಾಡ್ತೀನಿ ಇಷ್ಟಲ್ಲೇನೆ. ಆಗ ಸಂತೋಷ್ ಇದನ್ನ ನೋಡಿ ಏನ್ ನಾಟಕ ಮಾಡ್ತಾ ಇದೀಯಾ ಅಂತ ಕೇಳ್ತಾನೆ. ಆಗ ಅಘೋರಿ ಒಂಚೂರು ಮಾತಾಡಲ್ಲ, ಒಂದು ದೀಪವನ್ನ ಅಂಟಿಸಿ ಆ ಮೃತ ಶರೀರದ ಹಣೆ ಮೇಲೆ ಇಡ್ತಾರೆ. ಹಣೆ ಮೇಲೆ ದೀಪವನ್ನ ಇಟ್ಟ ನಂತರ ಸಂತೋಷ್ ಹತ್ರ ಹೋಗಿ, ಇವಾಗ ಹೋಗಿ ಆ ಮೃತದೇಹದ ಪಾದಗಳನ್ನ ಮುಟ್ಟು ಅಂತ ಹೇಳ್ತಾರೆ. ಸಂತೋಷ್ ಹೋಗಿ ಆ ದೇಹದ ಕಾಲ್ಗಳನ್ನ ಮುಟ್ಟಿದಾಗ ಅಲ್ಲೊಂದು ಸಂಚಲನ ಕಂಡು ಬರುತ್ತೆ. ಆ ಸಂಚಲನವನ್ನ ಕಂಡ ತಕ್ಷಣ ಸಂತೋಷ್ಗಲ್ಲಿ ಏನ್ ನಡೀತಾ ಇದೆ ಅಂತ ಒಂಚೂರು ಐಡಿಯಾನೇ ಇರ್ಲಿಲ್ಲ. ಆಗ ಅಘೋರಿ ಸಂತೋಷ್ ಹತ್ರ ಹೋಗಿ ಒಂದು ಚಿಕ್ಕ ಚಾಕುವನ್ನ ಕೊಟ್ಟು ಆ ಪಾದದ ಹತ್ರ ಚಿಕ್ಕದಾಗಿ ಕತ್ತರಿಸು ಅಂತ ಹೇಳ್ತಾರೆ. ಆ ಜಾಗದಲ್ಲಿ ಕತ್ತರ್ಸ್ ನೋಡಿದಾಗ ಒಂದು ನಾಲ್ಗೆ ಕಂಡು ಬರತ್ತೆ.
ಇವನ್ ಇದ್ದಕ್ಕಿದ್ದಂಗೆ ಶಾಕ್ ಆಗ್ತಾನೆ. ಮೃತದೇಹದೊಳಗೆ ಇವನ್ ಅನ್ಕೊಂಡಿರೋ ಪ್ರಕಾರ ಒಂದು ಹುಳನೋ ಅಥವಾ ಏನೋ ಒಂದು ವರ್ಮ್ಸ್ ತರ ಇರ್ಬೋದು ಅಂತ ಇವನ್ ಫೀಲ್ ಮಾಡ್ಕೊಂಡಿರ್ತಾನೆ. ಆದ್ರೆ ಅಲ್ಲಿ ನಾಲ್ಗೆ ಇದ್ದಿದ್ ನೋಡಿ ಇವನ್ ಖುದ್ದು ಬೆರಗಾಗ್ತಾನೆ. ಮತ್ತೆ ಲಿಟ್ರಲಿ ಆ ನಾಲ್ಗೆ ಮೂವ್ ಆಗ್ತಾ ಇತ್ತು. ನಾರ್ಮಲ್ ಆಗಿ ಇದು ಅಸಾಧ್ಯದ ಮಾತು. ಗೊತ್ತು, ಕೆಲವರು ಕಮೆಂಟ್ ಸೆಕ್ಷನ್ ಅಲ್ಲಿ ಕಟ್ಕತೆ ಎಲ್ಲ ಹೇಳ್ಬೇಡ ಗುರು ನೀನು ಅಂತ ಹೇಳ್ತೀರಾ. ನಾನೇ ಹೇಳ್ತಾ ಇದ್ದೀನಿ, ಇದು ನಾರ್ಮಲ್ ಆಗಿ ಅಸಾಧ್ಯದ ಮಾತಾನೆ. ಬಟ್ ತಂತ್ರವಿದ್ಯೆಗಳಂತ ಹೋದಾದ್ಮೇಲೆ, ಅದು ಎಕ್ಸ್ಟ್ರೀಮ್ ಲೆವೆಲ್ಗೆ ಹೋದಾದ್ಮೇಲೆ ಅಲ್ಲಿ ಏನ್ ಬೇಕಾದ್ರೂ ನಡೆಯುತ್ತೆ. ಮತ್ತೆ ಯಾವ ಜಾಗದಲ್ಲಿ ಸಂತೋಷ್ ಒಂದು ಚಿಕ್ಕ ಕಟ್ನ ಮಾಡಿರ್ತಾನೋ ಆ ಜಾಗಕ್ಕೆ ಅಘೋರಿ ಚಂದನವನ್ನ ಅವನ್ ಕೈ ಕೊಟ್ಟು ಆ ಜಾಗದಲ್ಲಿ ಹಚ್ಚು ಅಂತ ಹೇಳ್ತಾನೆ. ಆಗ ಅಘೋರಿ ಸಂತೋಷ್ ಹತ್ರ ಇನ್ನೊಂದ್ ಸ್ವಲ್ಪ ಹೊತ್ತಿಗೆನೆ ಈ ಮೃತದೇಹ ಎದ್ದು ಕೂತು ನಿನ್ನ ಹತ್ರ ಮಾತಾಡಕ್ ಶುರು ಮಾಡತ್ತೆ ಅಂತ ಹೇಳ್ತಾರೆ. ಈ ಮಾತುಗಳನ್ನ ಕೇಳಿ ಸಂತೋಷ್ ಲಿಟ್ರಲಿ ಜೋರಾಗಿ ನಗಕ್ ಶುರು ಮಾಡ್ತಾನೆ. ಗೊತ್ತು, ತಿರ್ಗಾ ತುಂಬಾ ಜನ ಅನ್ಕೊಂತೀರಾ ಇದು ಯಾವ್ದೋ ಕಟ್ಟುಕತೆ ಇರ್ಬೇಕು ಅಂತ, ಹೇಗೆ ಮೃತದೇಹ ಎದ್ದು ಕೂತು ಮಾತಾಡೋಕ್ ಸಾಧ್ಯ, ಪ್ರಕೃತಿಯ ವಿರುದ್ಧ ತಾನೇ ಇದು ಅಂತ. ಈ ಕನ್ಫ್ಯೂಷನ್ ನಿಮ್ಮಲ್ಲೂ ಇರ್ಬೋದು. ಸೇಮ್ ಕೇಳಿದಾಗ ನನಗೂ ಈ ಕನ್ಫ್ಯೂಷನ್ ಇತ್ತು. ಮತ್ತೆ ಪದೇ ಪದೇ ನಾನೊಂದು ವಿಷಯನ ರಿಜಿಸ್ಟರ್ ಮಾಡಕ್ ಇಷ್ಟಪಡ್ತೀನಿ, ಅಘೋರ ತಂತ್ರವಿದ್ಯೆಗಳಲ್ಲಿ ಏನ್ ಬೇಕಾದ್ರೂ ಸಾಧ್ಯ ಇದೆ. ಸರಿ ಅಂತ ಹೇಳಿ ಸಂತೋಷ್ ಅಘೋರಿ ಹೇಳ್ದಂಗೆ ಚಂದನವನ್ನ ಮೃತದೇಹದ ಕಾಲಿಗೆ ಹಚ್ತಾರೆ. ಸರಿ ಅಂತ ಚಂದನವನ್ನ ಹಚ್ಚಿದ ನಂತರ ಅಘೋರಿ ಮತ್ತೆ ನಿನ್ನ ದೇಹದಿಂದ ಒಂದು ಹನಿ ರಕ್ತ ನನಗೆ ಕೊಡು ಅಂತ ಕೇಳ್ತಾರೆ. ಇದನ್ ಕೇಳ್ದಂತ ಸಂತೋಷ್ ಒಂದೆರಡು ಹೆಜ್ಜೆ ಹಿಂದೆ ಹಾಕಿ, ನೀವ್ ಹೇಳಿದ್ನೆಲ್ಲ ನಾನ್ ಮಾಡಕ್ಕಾಗಲ್ಲ, ಈ ತರ ಎಲ್ಲ ಮಾಡಿನೇ ನೀವು ಜನರನ್ನ ಭಯ ಪಡಿಸ್ತೀರಾ, ಇದನ್ನೆಲ್ಲ ನಂತರ ಇಟ್ಕೊಳಕ್ ಹೋಗ್ಬೇಡಿ ಅಂತ ಹೇಳ್ತಾನೆ. ಸರಿ ಆಯ್ತು ಅಂತ ಆ ಅಘೋರಿ ಖುದ್ದು ಅವ್ರ ದೇಹದಿಂದಾನೇ ಒಂದು ಹನಿ ರಕ್ತವನ್ನ ಆ ಮೃತದೇಹದ ಬಾಯಿಗೆ ಹಾಕ್ತಾರೆ. ಶವ ಸಾಧನೆಯಲ್ಲಿ ಒಂದು ನಿಯಮ ಇದೆ, ಮೃತಪಟ್ಟಂತ ದೇಹದ ಬಾಯಲ್ಲಿ ಆ ಸಾಧಕನ ರಕ್ತ ಬಿದ್ದಂಗೆನೆ ಮೂಲಾಧಾರ ಚಕ್ರ ಆಕ್ಟಿವ್ ಆಗತ್ತೆ. ಆ ಅಘೋರಿ ರಕ್ತವನ್ನ ಮೃತದೇಹದ ಬಾಯಿಗೆ ಹಾಕ್ತಾ ಇದ್ದಂಗೆನೆ ಆ ಮೃತದೇಹದ ಸೊಂಟದ ಕೆಳಗಿನ ಭಾಗ ಕಂಪ್ಲೀಟ್ ಆಗಿ ವೈಬ್ರೇಟ್ ಆಗಕ್ ಶುರು ಆಗತ್ತೆ. ನಂತರ ಅಘೋರಿ ಸಂತೋಷ್ಗೆ ಸಂಪೂರ್ಣವಾಗಿ ನಗ್ನವಾಗಿ ಆ ಮೃತದೇಹದ ಎದೆ ಭಾಗದ ಹತ್ರ ಕೂತು ನಾನು ಹೇಳ್ಕೊಡುವಂತ ಮಂತ್ರವನ್ನ ಜಪಿಸ್ತಾ ಹೋಗು ಅಂತ ಹೇಳ್ತಾರೆ. ಮತ್ತೆ ಆ ಮಂತ್ರಗಳನ್ನ ಜಪಿಸುವಾಗ ಆ ಮೃತದೇಹದ ಕೈಗಳನ್ನ ಹಿಡ್ಕೊಂಡು ಅದ್ರ ಮಖವನ್ನ ನೋಡ್ತಾ ಮಂತ್ರವನ್ನ ಜಪಿಸ್ಬೇಕಾಗತ್ತೆ ಅಂತ ಹೇಳ್ತಾರೆ. ಮಂತ್ರದ ಪಠನೆ ಮಾಡ್ತಾ ಮಾಡ್ತಾ ಸಂತೋಷ್ಗೆ ಮೃತದೇಹದ ಹೃದಯದ ಬಡಿತ ಫೀಲ್ ಆಗಕ್ ಶುರು ಆಗತ್ತೆ. ಮತ್ತೆ ಸಂತೋಷ್ ಆ ಮೃತದೇಹದ ಕೈಗಳನ್ನ ಹಿಡ್ಕೊಂಡು ಧ್ಯಾನಕ್ಕೆ ಅಂತ ಕೂತ್ಕೊಂಡಿರ್ತಾನಲ್ಲ, ಇನ್ ರಿವರ್ಸ್ ಆ ಮೃತದೇಹದ ಕೈಗಳು ಇವನ್ ಕೈಗಳನ್ನ ಹಿಡ್ಕೊಂಡು ಗಟ್ಟಿಯಾಗಿ ಅದುಮ್ದಂಗೆ ಫೀಲ್ ಆಗತ್ತೆ. ಮತ್ತೆ ಏನು ಎತ್ತ ಅಂತ ಗೊತ್ತಿಲ್ಲ, ಇದ್ದಕ್ಕಿದಂಗೆ ಆ ಮೃತ ಶರೀರ ಜೀವಂತ ಆಗ್ತಾ ಇರೋ ತರ ಫೀಲ್ ಆಗಕ್ ಶುರು ಆಗತ್ತೆ ಸಂತೋಷ್ಗೆ. ಇದು ಒಂದು ಆಲಿಸಿನೇಷನ್ ಕೂಡ ಇರ್ಬೋದು. ಮತ್ತೆ ಆ ಅಘೋರಿ ಅವ್ರ ಕೈಯಲ್ಲಿ ಒಂದು ಆಲ್ಕೋಹಾಲ್ ಬಾಟಲ್ ನ ಇಟ್ಕೊಂಡಿದ್ರು. ಆ ಆಲ್ಕೋಹಾಲ್ ಬಾಟಲ್ ನ ಸಂತೋಷ್ ಹತ್ರ ಕೊಟ್ಟು ಇದನ್ನ ಮೃತ ಶರೀರದ ಬಾಯಿಗೆ ಹಾಕು ಅಂತ ಹೇಳ್ತಾರೆ. ಆಲ್ಕೋಹಾಲ್ ನ ಮೃತ ಶರೀರದ ಬಾಯಿಯೊಳಗೆ ಹಾಕ್ತಾ ಇದ್ದಂಗೆನೆ ಒಂದು ಜೋರಾದ ಉಸಿರಾಟದ ಶಬ್ದ ಆ ಮೃತದೇಹದಿಂದ ಕೇಳಿ ಬರತ್ತೆ. ಮತ್ತೆ ಇವಾಗ ನಿಮ್ ತಲೆಯಲ್ಲಿ ಒಂದು ಪ್ರಶ್ನೆ ಓಡಾಡ್ತಾ ಇರ್ಬೋದು, ಶವ ಸಾಧನೆ ಮಾಡೋದ್ರಿಂದ ಸತ್ತವ್ರನ್ನ ಬದುಕಿಸ್ಬೋದಾ ಅಂತ. ಅದು ಅಸಾಧ್ಯದ ಮಾತು.
ಆದ್ರೆ ಸತ್ತವರ ದೇಹದಲ್ಲಿ ಬೇರೆ ಆತ್ಮದ ಪ್ರವೇಶವನ್ನ ಮಾಡಿಸೋ ತಾಕತ್ತು ಅಘೋರಿನಲ್ಲಿ ಮತ್ತೆ ಕಪಾಲಿಕರಲ್ಲಿ ಇರತ್ತೆ. ಮತ್ತೆ ಆ ಮೃತ ಶರೀರ ಆಲ್ಕೋಹಾಲ್ನ ನುಂಗ್ತಾ ಇದ್ದಿದ್ದನ್ನ ಸಂತೋಷ್ ನೋಡ್ತಾನೆ. ಮತ್ತೆ ಸ್ವಲ್ಪ ಹೊತ್ತಿಗೆನೆ ಮಂತ್ರೋಚ್ಚಾರಣೆ ಮುಗಿಯತ್ತೆ. ಮತ್ತೆ ಆ ಪ್ರಾಸೆಸ್ ಅರ್ಧಕ್ಕೆ ಮುಗಿತಾ ಇದ್ದಂಗೆ ಸಂತೋಷ್ ಅಘೋರಿ ಹತ್ರ ಹೋಗಿ, ಇದೆಲ್ಲ ನನ್ ಭ್ರಮೆ ಕೂಡ ಆಗಿರ್ಬೋದು, ನೀವೆಲ್ಲ ಜನನ ಯಾಮರ್ಸೋದ್ ಹಿಂಗೆ ಅಲ್ಲ ಅಂತ ಹೇಳ್ತಾನೆ. ಅವ್ನ್ ಈ ಮಾತ್ ಹೇಳ್ತಾ ಇದ್ದಂಗೆನೆ ಆ ಶರೀರ ಎದ್ದು ಕೂರತ್ತೆ. ಎದ್ದು ಕೂತು, ನಾನು ದಶಮಹಾವಿದ್ಯೆಗಳಲ್ಲಿ ಒಬ್ಳು, ನಾನಂದ್ರೆ ನಿಂಗೆ ತುಂಬಾ ಇಷ್ಟ ಅಲ್ಲ ಅಂತ ಕೇಳತ್ತೆ. ಇದನ್ನ ನೋಡ್ತಾ ಇದ್ದಂಗೆನೆ ಸಂತೋಷ್ ಅಲ್ಲೇ ಮೂರ್ಛೆ ತಪ್ತಾನೆ. ಮತ್ತೆ ಶವ ಸಾಧನೆಯಿಂದ ಅರ್ಧದಲ್ಲೇ ಎದ್ದ ಕಾರಣ ಅವನು ತುಂಬಾನೇ ದೊಡ್ಡ ತಪ್ಪು ಮಾಡಿರ್ತಾನೆ. ಮೂರ್ಛೆ ತಪ್ಪು ಬಿದ್ದ ನಂತರ ಅವನಿಗೆ ಡೈರೆಕ್ಟ್ ಆಗಿ ಎಚ್ಚರಿಕೆ ಆಗಿದ್ದೆ ಆಸ್ಪತ್ರೆನಲ್ಲಿ. ಆಸ್ಪತ್ರೆನಲ್ಲಿ ಎದ್ದಿದ ತಕ್ಷಣ ಅಕ್ಕಪಕ್ಕದಲ್ಲಿ ತುಂಬಾ ಜನ ಪೇಷಂಟ್ಸ್ ಇದ್ದಿದ್ನ ನೋಡ್ತಾನೆ. ಮತ್ತೆ ಇವನ್ ಎದಳಕ್ಕೆ ಅಂತ ಹೊರಟಾಗ ಅವನ ಕೈಲಿ ಎದಳಕ್ ಆಗ್ತಾ ಇರ್ಲಿಲ್ಲ. ಅವನ್ ಕತ್ತಿನ ಕೆಳಗಡೆ ಪೋರ್ಷನ್ ಕಂಪ್ಲೀಟ್ ಆಗಿ ಪ್ಯಾರಲೈಸ್ ಆಗಿತ್ತು. ಮತ್ತೆ ಡಾಕ್ಟರ್ ಕೂಡ ಎದುರೋ ಅವಶ್ಯಕತೆ ಏನಿಲ್ಲ, ಶಾರ್ಟ್ ಟರ್ಮ್ ಪ್ಯಾರಲೈಸಿಸ್ ಅಂತ ಹೇಳ್ತಾರೆ, ತುಂಬಾ ಬೇಗ ಸರಿ ಹೋಗತ್ತೆ ಅಂತ ಕೂಡ ಭರವಸೆ ಕೊಡ್ತಾರೆ. ಮೂರ್ ದಿನ ಆಸ್ಪತ್ರೆನಲ್ಲಿ ಕಳೆದ ನಂತರ ಸಂತೋಷ್ ಸ್ವಲ್ಪ ಎದ್ದು ನಿಂತ್ಕೊಳಂಗಾಗ್ತಾನೆ. ಮತ್ತೆ ಡಿಸ್ಚಾರ್ಜ್ ಆಗ್ಬೇಕಾಗಿರೋ ಸಮಯದಲ್ಲಿ ಅವನು ಆಸ್ಪತ್ರೆಯ ಕಿಟಕಿ ಹತ್ರ ಯಾರೋ ಒಂದು ಐದ್ ಜನ ಇವನ ಗುರಾಯಿಸ್ತಾ ಇರಂಗೆ ನೋಡ್ತಾನೆ. ಮತ್ತೆ ಯಾರೋ ಒಂದು ಐದು ಜನ ತ್ರಿಕೋನ ಮುದ್ರೆಯನ್ನ ಕೈಯಿಂದ ಮಾಡಿ ಸಂತೋಷ್ನ ಗುರಾಯಿಸ್ಕೊಂಡು ನೋಡ್ತಾ ಇರ್ತಾರೆ. ಮತ್ತೆ ಅಲ್ಲಿಂದ ಒಂದ್ ಸ್ವಲ್ಪ ದೂರ ಹೋಗ್ತಾ ಇದ್ದಂಗೆ ಅಲ್ಲೊಂದಷ್ಟು ಜನ ಕೈಯಿಂದ ವಿಚಿತ್ರವಾದ ಆಕಾರಗಳನ್ನ ಮಾಡ್ದಂಗೆ ಸಂತೋಷ್ಗೆ ಕಂಡು ಬರುತ್ತೆ. ಮತ್ತೆ ಏನ್ ನಡೀತಾ ಇದೆ ಅಂತ ಒಂದ್ ಚೂರುನು ಐಡಿಯಾ ಇರಲ್ಲ ಸಂತೋಷ್ಗೆ. ಮತ್ತೆ ಕಾಶಿ ವಾರಣಾಸಿಯಿಂದ ಹೊರಟು ಬೆಂಗಳೂರಿಗೆ ಬಂದ್ಮೇಲೆ ಸಂತೋಷ್ ನಾರ್ಮಲ್ ಆಗ್ತಾನೆ. ಮತ್ತೆ ಯಾವ್ದೇ ಕಾರಣಕ್ಕೂ ಸಂತೋಷ್ ಮಾಟ ಮಂತ್ರಗಳು, ಮೂಢನಂಬಿಕೆ, ತಂತ್ರಗಳ ಬಗ್ಗೆ ನಂಬಿಕೆನೇ ಇರ್ಲಿಲ್ವೋ ಅಂತ ವ್ಯಕ್ತಿಗೆ ಇವಾಗ ಸ್ವಲ್ಪ ಸ್ವಲ್ಪ ಇದ್ರ ಮೇಲೆಲ್ಲ ಕಾನ್ಸಂಟ್ರೇಷನ್ ಜಾಸ್ತಿ ಆಗಕ್ ಶುರು ಆಗತ್ತೆ. ಮತ್ತೆ ಇದನ್ನ ತುಂಬಾ ಸೀರಿಯಸ್ ಆಗಿ ತಗೊಂತಾನೆ. ಯಾಕಂದ್ರೆ ಅವನು ಆಲ್ರೆಡಿ ಶವ ಸಾಧನೆ ಎಂಬ ಸಿದ್ಧಿಯನ್ನ ಮಾಡ್ಕೊಂಡಿರ್ತಾನೆ. ಅದು ಅವನು ಅರ್ಧಂಬರ್ಧ ಮಾಡಿದ್ರು ಆ ಒಂದು ನಾಲೆಜ್ ಎಷ್ಟು ಸೇರ್ಬೇಕಾಗಿತ್ತು ಅವನಿಗೆ ಸೇರಾಗಿರತ್ತೆ. ಇದೆಲ್ಲ ನಡೆಯೋ ಸಮಯದಲ್ಲಿ ಯಾವಾಗ ಅವ್ನು ರಾತ್ರಿ ಹೊತ್ತು ಮಲ್ಕೊಂತಾ ಇದ್ನೋ, ಒಂದು ಮೃತದೇಹ ಅವನ ಎದೆ ಮೇಲೆ ಮಲ್ಕೊಂಡಂಗೆ ಅನ್ನಿಸ್ತಾ ಇತ್ತು. ಮತ್ತೆ ಆ ಶವ ಅವನ್ನ ಗುರಾಯಿಸ್ಕೊಂಡು ನೋಡ್ದಂಗೆ, ಮತ್ತೆ ಅವ್ನ ಕಿವಿ ಹತ್ರ ಹೋಗಿ ಇವರೆಲ್ಲ ನನ್ನ ಸುಡೋಕ್ ಪ್ರಯತ್ನ ಪಡ್ತಾ ಇದಾರೆ, ನನ್ನ ಸುಡ್ಬೇಡ ಅಂತ ಹೇಳು ಅಂತ ಹೇಳ್ದಂಗೆ ಕೇಳಿ ಬರಕ್ ಶುರು ಆಗತ್ತೆ. ಇಷ್ಟೆಲ್ಲ ವಿಷಯ ಇವನ್ ಸುತ್ತ ನಡೆಯುವಾಗ ಸಂತೋಷ್ ಈ ಪ್ರಾಬ್ಲಮ್ಗೆ ಸೊಲ್ಯೂಷನ್ ತಗೊಳ್ಳೇಬೇಕು ಅಂತ ಕಾಶಿ ವಾರಣಾಸಿಗೆ ಮತ್ತೆ ಹೋಗ್ತಾನೆ. ಅಲ್ಲಿ ಹೋಗಿ ನೋಡಿದಾಗ ಯಾವ್ದೋ ಒಂದು ಫ್ಯಾಮಿಲಿ ಮೃತ ಶರೀರಕ್ಕೆ ಸ್ನಾನ ಮಾಡಿಸ್ತಾ ಇರೋದ್ನ ನೋಡ್ತಾನೆ. ಮತ್ತೆ ಮೃತಪಟ್ಟವರಿಗೆ ಸ್ನಾನ ಮಾಡಿಸುವಂತ ಒಂದು ವಿಧಿನ ನೀವು ಕರ್ನಾಟಕದಲ್ಲಿ ಒಂದು ಎಂಬತ್ ಪರ್ಸೆಂಟ್ ಜಾಗದಲ್ಲಿ ನೋಡಿರ್ಬೋದು. ಜೋರಾಗಿ ಅಳ್ತಾ ಇದ್ದಂತ ಫ್ಯಾಮಿಲಿ ಹತ್ರ ಹೋಗಿ ಸಂತೋಷ್, ನೀವ್ ಯಾರು ಜಾಸ್ತಿ ತಲೆ ಕೆಡ್ಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಅರ್ಧ ಆಸ್ತಿ ಈ ಮೃತಪಟ್ಟವನ ತಮ್ಮನ ಹತ್ರ ಇದೆ, ಮತ್ತೆ ಇನ್ನ ಅರ್ಧ ಆಸ್ತಿ ಈ ಮೃತಪಟ್ಟವನ ಹತ್ರ ಇದೆ, ನೀವೆಲ್ಲ ಆರಾಮಾಗಿರ್ಬೋದು ಅಂತ ಹೇಳ್ತಾನೆ. ಶವ ಸಾಧನೆಯಿಂದ ಸಂತೋಷ್ಗೆ ಆತ್ಮಗಳ ಜೊತೆ ಸಂಭಾಷಣೆ ಮಾಡೋ ತಾಕತ್ತು ಅವನಿಗೆ ಬಂದಿರತ್ತೆ. ಸಂತೋಷ್ ಅವ್ರ ಫ್ಯಾಮಿಲಿಗೆ ಈ ಮಾತುಗಳನ್ನ ಹೇಳಿ ನನ್ನ ಕಣ್ಣ ನೋಡಕ್ ಹೋಗ್ಬೇಡಿ, ಇಲ್ಲಿಂದ ಹೊರಟೋಗಿ ಅಂತ ಹೇಳ್ತಾರೆ. ಮತ್ತೆ ಆ ಫ್ಯಾಮಿಲಿ ಕೂಡ ಅಲ್ಲಿಂದ ಹೊರಟೋಗತ್ತೆ. ಸೊ ಸಂತೋಷ್ ಪರಿಸ್ಥಿತಿ ಇವಾಗ ಯಾವ ತರ ಆಗಿತ್ತು ಅಂತ ಹೇಳಿದ್ರೆ, ಅಲ್ಲಿ ಯಾವುದೇ ಮೃತ ಶರೀರ ಬಂದ್ರು ಸಂತೋಷ್ ಅದ್ರ ಬಳಿ ಹೋಗಿ ನಿಂತು ಆ ಶರೀರದ ಬಾಯ ಹತ್ರ ಅವ್ನ ಕೈಯನ್ನ ಇಟ್ಟು ಅವ್ನ ಕಣ್ಣನ್ನ ಮುಚ್ಚಿ ಆ ಮೃತಪಟ್ಟಂತ ವ್ಯಕ್ತಿ ಏನ್ ಹೇಳ್ಬೇಕಂತ ಇದ್ನೋ ಅಥವಾ ಅವ್ರ ಫ್ಯಾಮಿಲಿಗೆ ಏನ್ ಕನ್ವೆ ಮಾಡ್ಬೇಕಂತ ಇರತ್ತೋ ಸಂತೋಷ್ ಮೂಲಕ ಆತ್ಮಗಳು ಅವ್ರ ಫ್ಯಾಮಿಲಿ ಹತ್ರ ಮಾತಾಡೋದು. ಮತ್ತೆ ಇದ್ರ ಮೇಲೆಲ್ಲ ಯಾವತ್ತೂ ನಂಬಿಕೆ ಇಲ್ದಂತ ಸಂತೋಷ್ ಈ ವಿದ್ಯೆಗಳಲ್ಲಿ ತೀರಾ ಮುಳುಗಕ್ ಶುರು ಮಾಡ್ತಾರೆ. ಮತ್ತೆ ಅಲ್ಲಿ ಬರುವಂತ ಫ್ಯಾಮಿಲಿಗಳಿಗೆ ಹೆಲ್ಪ್ ಮಾಡ್ತಾ ಹೋಗ್ತಾ ಇರ್ತಾರೆ. ಒಂದ್ಸಲಿ ಸಂತೋಷ್ ಅವ್ರ ಅಣ್ಣ ಅವ್ರನ್ನ ಮೀಟ್ ಮಾಡಕ್ಕೆ ಅಂತ ಸ್ಮಶಾನದ ಹತ್ರ ಹೋದಾಗ ಸಂತೋಷ್ ಕಂಪ್ಲೀಟ್ ಆಗಿ ಬದಲಾಗಿರ್ತಾನೆ, ನೋಡೋದಕ್ಕೆ ಹುಚ್ಚಿನ ತರ ಕಾಣಿಸ್ತಾ ಇರ್ತಾನೆ. ಅವ್ರ ಅಣ್ಣ ಸಂತೋಷ್ ಹತ್ರ ಹೋಗಿ ಸಾಕಿಲ್ಲಿ ಇದ್ದಿದ್ದಿನ್ನ ಬಾ ಹೊರಡೋಣ ಮನೆಗೆ ಅಂತ ಹೇಳಿದಾಗ ಸಂತೋಷ್ ಅವನ ಜೊತೆ ಸ್ಟಾರ್ಟಿಂಗ್ ಇಂದ ಎಂಡಿಂಗ್ ತನಕ ಏನೇನೆಲ್ಲಾ ವಿಷಯಗಳು ನಡೀತೋ ಎಲ್ಲ ಕ್ಲೀನ್ ಆಗಿ ಅವ್ರ ಅಣ್ಣನ ಹತ್ರ ಹೇಳ್ತಾನೆ. ಮತ್ತೆ ಕೊನೆದಾಗಿ ಸಂತೋಷ್ ಅವ್ರ ಅಣ್ಣನ ಹತ್ರ, ಇವಾಗ ನಾನು ನಿನ್ನ ಹತ್ರ ಎಲ್ಲಾ ವಿಷಯಗಳನ್ನು ಹೇಳಿದ್ದೀನಲ್ಲ, ಮತ್ತೆ ಶವ ಸಾಧನೆ ಬಗ್ಗೆನೂ ಹೇಳಿದ್ದೀನಲ್ಲ, ಅಷ್ಟೇ, ಇನ್ನ ಜಾಸ್ತಿ ದಿನ ನಾನು ಇನ್ನು ಉಳಿಯಲ್ಲ ಅಂತ ಹೇಳ್ತಾನೆ. ಮತ್ತೆ ಸಂತೋಷ್ ಅವ್ರ ಅಣ್ಣ ಅಲ್ಲೇ ಉಳ್ಕೊಂಡು ಇವನ್ ಏನ್ ಮಾಡ್ತಾನೆ ಅಂತ ನೋಡಿದಾಗ ಆ ಸ್ಮಶಾನದಲ್ಲಿ ಯಾವುದೇ ಬಾಡಿ ಬಂದ್ರು ಆ ಬಾಡಿ ಸುಟ್ಟು ಕರಕಲಾಗಿ ಬೂದಿ ಆಗೋ ತನಕನೂ ವೇಟ್ ಮಾಡಿ ಸಂತೋಷ್ ಆ ಬೂದಿಯನ್ನ ತಿಂತಾ ಇದ್ದ. ಮತ್ತಷ್ಟೇ ಅಲ್ಲ, ಯಾರನ್ನ ತಿಂದ್ಬಿಟ್ಟಿರೋ ಅಂತದ್ನ ರೋಡಲ್ಲಿ ಬಿಸಾಡೋಗಿದ್ರೆ ಅದನ್ನು ತಗೊಂಡ್ ತಿಂತಾ ಇದ್ದ. ಶವ ಸಾಧನೆ ಅರ್ಧಂಬರ್ಧ ಮಾಡಿದ್ರಿಂದ ಇವನ್ ಪರಿಸ್ಥಿತಿ ತುಂಬಾನೇ ಹದಗೆಟ್ಟಿತ್ತು. ಮತ್ತೆ ಇದನ್ನೆಲ್ಲ ನೋಡ್ತಾ ಇದ್ದಂತ ಸಂತೋಷ್ ಅವ್ರ ಅಣ್ಣ ತುಂಬಾನೇ ಬೇಜಾರ್ ಮಾಡ್ಕೊಂತಾರೆ. ಮತ್ತೆ ಸ್ವಲ್ಪ ದಿನದಲ್ಲೇ ಸಂತೋಷ್ ಖುದ್ದು ಹೃದಯಾಘಾತದಿಂದ ತೀರ್ಕೊಂತಾರೆ. ಈ ಒಂದು ಕತೆನ ಕಟ್ಟು ಕತೆ ಅಂತ ತಿಳ್ಕೊಂತಿರೋ, ನಿಜವಾದ ಕತೆ ಅಂತ ತಿಳ್ಕೊಂತಿರೋ ನಿಮಗ್ ಬಿಟ್ಟಿದ್ದು. ಯಾಕಂದ್ರೆ ಈ ಕತೆನಲ್ಲಿ ತಿಳ್ಕೊಬೇಕಾಗಿರೋದೇನು ಅಂತ ಹೇಳಿದ್ರೆ, ನಾವ್ ಎಷ್ಟೇ ದೇವ್ರನ್ನ ಅಥವಾ ಪಿತೃಗಳನ್ನ ನಂಬ್ದಿರ ಇದ್ರೂನು ಯಾವುದೇ ಕಾರಣಕ್ಕೂ ಅವ್ರನ್ನ ಹೀಯಾಳ್ಸಿ ಮಾತಾಡೋದು ತುಂಬಾನೇ ತಪ್ಪು. ಅದೇ ರೀತಿ ಸಿದ್ಧಿ ಪುರುಷರಾಗಿರ್ಲಿ, ಸಾಧಕರಾಗಿರ್ಲಿ ಅಥವಾ ಮಾಂತ್ರಿಕರೇ ಆಗಿರ್ಲಿ, ಅವ್ರನ್ನ ನೀವು ಡೋಂಗಿ ಅಂತ ಅನ್ಕೊಂತೀರಾ ಅನ್ಕೊಂತೀರಾ ಅಂತ ಹೇಳಿದ್ರೆ ದೂರಾನೇ ಇರಿ. ಯಾಕಂದ್ರೆ ನಿಮ್ಗೂ ಗೊತ್ತಿರಲ್ಲ ಯಾವ ವಿಷಯದಲ್ಲಿ ಅವ್ರು ಕೇಪಬಲ್ ಆಗಿರ್ತಾರೆ ಅಂತ. ಸುಮ್ನೆ ಏನೋ ಮಾತಾಡಕ್ ಹೋಗಿ ಏನೋ ಒಂದಾಗೋ ಬದಲು ಅಲ್ಲಿಂದ ದೂರ ಹೋಗೋದು ತುಂಬಾನೇ ಉತ್ತಮ. ಒಂದ್ ವೇಳೆ ಅವ್ರನ್ನ ನೀವು ತಪ್ಪಾಗಿ ಪ್ರೂವ್ ಮಾಡ್ಲೇಬೇಕಂತ ಹೋದ್ರೆ ಈ ಸ್ಟೋರಿನಲ್ಲಿ ನಡೆದಂತೆ ಯಾವ್ದೋ ಒಂದು ಘಟನೆ ನಿಮ್ ಲೈಫಲ್ಲಿ ಕೂಡ ನಡೀಬೋದು. ಈ ಒಂದು ಹಾರಿಫೈಯಿಂಗ್ ಇನ್ಸಿಡೆಂಟ್ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಮತ್ತೆ ಸಬ್ಸ್ಕ್ರೈಬ್ನ ಮಾಡಿ. Stay tuned.